ಟ್ರೈ ಮಾಡಿ.
ನಮ್ಮದು ಇಲ್ಲಿ ಕುಕ್ಕೆ ಟೈಗರ್ಸ್ನಲ್ಲಿ ನಾವು ಚಿಕ್ಕದಾಗಿ ಒಂದು 3ನೇ ವರ್ಷ ಮಾಡ್ತಿರೋದು. ಹಾಗೆ ನಾನು ಊರವನೇ, ನಾವೆಲ್ಲ ನಮ್ಮ ಊರಿನ ಕಲಾವಿದರೆ. ಅದ್ರ ಜೊತೆ ನಮ್ಮ ಜಯನ್ ಅಂತೇಳಿ ಮೂಡುಬಿದಿರೆಯಿಂದ ಬಂದಿದ್ದಾರೆ. ಬನ್ನಿ, ಇವರು ನಮ್ಮ ಜಯನ್ ಅಂತೇಳಿ, ಅಂದರೆ ಈ ಹುಡಿಯ ಎಲ್ಲ ಓನರ್ಶಿಪ್ ಇಟ್ಕೊಂಡು ನಮಗೆ ಎಲ್ಲ ಸಹಕಾರ ಎಲ್ಲ ಮಾಡ್ತಿದ್ದಾರೆ. ಅಂದರೆ ಮೂಡುಬಿದಿರೆಯಿಂದ ಇಲ್ಲಿಗೆಲ್ಲ ಹುಲಿಗಳನ್ನು ಕರ್ಕೊಂಡು ಬಂದು ನಮ್ಮ ಕುಕ್ಕೆ ಟೈಗರ್ಸ್ ಅಂದರೆ ಕುಕ್ಕೆಯ ಊರಿನವರಿಗೆಲ್ಲ ಸಪೋರ್ಟ್ ಮಾಡಿ ಒಳ್ಳೆ ಥರದಲ್ಲಿ ಒಂದು ಹುಲಿ ವೇಷವನ್ನು ಮಾಡ್ತಿ ಕೊಡ್ತಿದ್ದಾರೆ. ತುಳುನಾಡೊಂದು ಸಂಸ್ಕೃತಿ ಕಲೆಯನ್ನು ಉಳಿಬೇಕಂತೇಳಿ.
ನೀವು ಎಷ್ಟು ವರ್ಷದಿಂದ ಹೀಗೆ ಇದು ಮಾಡ್ತಾ ಇದ್ದೀರಿ?
25 ವರ್ಷದಿಂದ.
ಎಷ್ಟು?
25 ವರ್ಷದಿಂದ ಮಾಡ್ತೀವಿ ಇದೇ.
ಹಾಂ, ಎಲ್ಲೆಲ್ಲ ಹೋಗ್ತೀರಿ ಹೀಗೆ?
ನಾವು ಬ್ಯಾಂಗ್ಳೂರು, ಮೈಸೂರು, ಈ ಕಡೆ ಕೇರಳ ಎಲ್ಲ, ಆಂಧ್ರ.
ಎಷ್ಟು ಜನ ಇದ್ದಾರೆ ನಿಮ್ಮ ಟೀಮ್?
ನಮ್ಮ ಟೀಮಲ್ಲಿ ಒಂದು 60 ಜನ ಇದ್ದಾರೆ.
60 ಜನ. ಬೇರೆ ಈಗ ಟೈಮಲ್ಲಿ ಮಾತ್ರವಲ್ಲ, ಬೇರೆ ಬೇರೆ ಟೈಮಲ್ಲಿ?
ಎಲ್ಲ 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 ಟೈಮ್ ಫುಲ್ ಸೀಸನ್, ಈ ಟೈಮ್ ಸೀಸನ್.
ಹ್ಞೂ.
ಹುಲಿ ವೇಷ ಯಾಕೆ ಹಾಕ್ಬೇಕು ಅಂತ ಅನಿಸ್ತು? ಮನೆಯಲ್ಲಿ ಯಾರಾದ್ರೂ ಹಾಕ್ತಾರಾ?
ನನಗೆ ಇಷ್ಟ ಅದಕ್ಕೆ.
ಇಷ್ಟ, ಹೌದಾ? ಎಲ್ಲಿ ಕಲ್ತದ್ದು ಡ್ಯಾನ್ಸ್ ಮಾಡ್ಲಿಕ್ಕೆ?
ಅವರ ತಮ್ಮ ಕಲ್ಸಿ.
ಯಾರ ತಮ್ಮ? ಓಕೆ.
ಓಯ್ ಓಯ್, ಸ್ವಲ್ಪ ಸ್ವಲ್ಪ ಸ್ವಲ್ಪ, ಓಯ್ ಸ್ವಲ್ಪ, ಏ ಸ್ವಲ್ಪ ಗಾಡಿ ಸ್ಟಾಪ್.
ಆಯ್ತು ಆಯ್ತು.